ಮಂಡ್ಯ ತಾಲೂಕಿನ ಹೊಸಬೂದನೂರು ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನವೀಕರಣ ಕಟ್ಟಡದ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ ನಡೆಯಿತು ಉದ್ಘಾಟನೆಯನ್ನು ಶಾಸಕ ರವಿಕುಮಾರ್ ಗಣಿಗ ಟೇಪ್ ಕಟ್ ಮಾಡುವ ಮೂಲಕ ನೆರವೇರಿಸಿದ್ರು ಈ ಸಂದರ್ಭದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಬಿಎಸ್ ಮಂಜು ಉಪಾಧ್ಯಕ್ಷ ಗೋಪಾಲಯ್ಯ ಗ್ರಾಮ ಪಂಚಾಯಿತಿ ಸದಸ್ಯ ಕೆಂಪೇಗೌಡ ಪಿಡಿಒ ವಿನಯ್ ಕುಮಾರ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅನುಪಮಾ ನಿರ್ದೇಶಕರುಗಳು ಹಾಗೂ ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು ಗಿರೀಶ್ ಎನ್ಕೆಎಸ್ ಇವತ್ತು ಹೊಸ ಬೂತ್ನರಲ್ಲಿ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಬಿಲ್ಡಿಂಗ್ ಅನ್ನ ನಾನು ಮತ್ತು ಮನ್ಮೂಲ್ ನಿರ್ದೇಶಕರಾದ ಶಿವಪ್ಪನವರು ಉದ್ಘಾಟನೆ ಮಾಡಿದ್ವಿ ಮತ್ತೆ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರು ಅಧ್ಯಕ್ಷರು ಉಪಾಧ್ಯಕ್ಷರು ಕೂಡ ಇಲ್ಲಿ ಭಾಗವಹಿಸಿದ್ರು ಇದು ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಒಂದು ಅತ್ಯಾಧುನಿಕ ಮಾದರಿಯ ಕಾನ್ಫರೆನ್ಸ್ ಹಾಲು ಮತ್ತೆ ಕಚೇರಿಯನ್ನು ಇಲ್ಲಿ ಕಟ್ಟಲಾಗಿದೆ ಇವತ್ತಿಂದ ಇದು ಸಾರ್ವಜನಿಕರ ಅನುಕೂಲಕ್ಕೆ ಸಿಗುತ್ತೆ ಅದೇ ರೀತಿ ಹೊಸ ಬೂದ್ನೂರಿನಲ್ಲಿ ಭಾಳ ಪುರಾತನ ಆರುನೂರು ಸಾವಿರ ವರ್ಷದ ಅನಂತ ಪದ್ಮನಾಭ ದೇವಸ್ಥಾನ ಮತ್ತು ಕಾಶಿ ವಿಶ್ವನಾಥ ದೇವಸ್ಥಾನ ಮತ್ತು ಇಲ್ಲೊಂದು ಐತಿಹಾಸಿಕ ಕೆರೆ ಇದೆ ಈಗಾಗಲೇ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದೀವಿ ಈ ಪ್ರವಾಸೋದ್ಯಮ ಇಲಾಖೆಯ ವತಿಯಿಂದ ಇಲ್ಲಿ ಹೊಸ ಬೂದ್ನೂರಲ್ಲಿ ಬೂದ್ನೂರು ಉತ್ಸವ ಮಾಡಬೇಕು ಅಂತೇಳಿ ಈಗ ಆಲ್ರೆಡಿ ಘೋಷಣೆ ಮಾಡಿದ್ವಿ ಫೆಬ್ರವರಿಯಲ್ಲಿ ಉತ್ಸವ ನಡೆಯುತ್ತೆ ಸರ್ಕಾರಕ್ಕೆ ಇಪ್ಪತ್ತೈದು ಕೋಟಿ ರೂಪಾಯಿಗೆ ಇಪ್ಪತ್ತೈದು ಲಕ್ಷಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೀವಿ ಸರ್ಕಾರ ಎಷ್ಟು ಕೊಡುತ್ತ ಅದನ್ನು ನೋಡೋಣ ಮೆಕ್ಕಿದನ್ನು ನಾವು ಹಾಕಿ ಈ ವರ್ಷದಿಂದ ಬೂದೂರ್ ಉತ್ಸವವನ್ನು ಫೆಬ್ರವರಿಯಲ್ಲಿ ಆರಂಭಿಸ್ತಾ ಇದ್ದೀವಿ ಇದು ಕಂಟಿನ್ಯೂಷನ್ ಆಗಿ ಬೂದ್ದೂರ್ ಇರೋವರೆಗೂ ಉತ್ಸವ ನಡೀಬೇಕು ಅಂತೇಳಿ ತೀರ್ಮಾನ ಆಗಿದೆ ಈಗ ಮೊನ್ನೆ ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಪ್ರವಾಸೋದ್ಯಮ ಇಲಾಖೆಯ ರಿವ್ಯೂ ಮೀಟಿಂಗಲ್ಲಿ ಇದಕ್ಕೆ ಅಪ್ರೂವಲ್ ಆಲ್ರೆಡಿ ತಗೊಂಡು ನಾವು ಸರ್ಕಾರಕ್ಕೂ ಆಲ್ರೆಡಿ ಪ್ರಸ್ತಾವನೆಯನ್ನು ಕಳಿಸಿದ್ದೀವಿ ಫೆಬ್ರವರಿಯಲ್ಲಿ ಇಲ್ಲಿರುವಂಥ ಹೊಯ್ಸಳರ ಕಾಲದ ದೇವಸ್ಥಾನದ ಮುಂದಗಡೆ ಇಟ್ಟುಕೊಂಡು ವೇದಿಕೆಯನ್ನು ಮಾಡಿ ಈ ವರ್ಷದಿಂದ ಬೂದ್ನೂರು ಉತ್ಸವವನ್ನು ಆರಂಭಿಸ್ತೀವಿ ಅದಕ್ಕೆಲ್ಲರೂ ಸಾರ್ವಜನಿಕರು ಊರಿನ ಹಿರಿಯರು ಇಲ್ಲಿರೋ ಎಲ್ಲರೂ ಸಹಕರಿಸಬೇಕು ಇದು ತಲಾತಲಾಂತರದಲ್ಲೂ ಒಳ್ಳೆಯ ಉತ್ಸವ ಆಗಿ ಮುಂದಕ್ಕೆ ಇದು ಮಂಡ್ಯದಲ್ಲೇ ದೊಡ್ಡ ಉತ್ಸವ ಆಗಬೇಕು ಅನ್ನೋದು ನಮ್ಮ ಬಯಕೆ ಅದಕ್ಕೆ ಈ ಫೆಬ್ರವರಿಯಲ್ಲಿ ಮುನ್ನುಡಿಯನ್ನು ಬರಿತಾ ಇದ್ವಿ